ನೋಡಿ, ಸಾರ್ ಇರೋದು ಅಮೇರಿಕಾ. ಎಲ್ಲಿಯ ಅಮೇರಿಕಾ, ಎಲ್ಲಿಯ ಭಾರತ, ಎಲ್ಲಿಯ ಸೋಮಯಾಜಲಹಳ್ಳಿ, ಎಲ್ಲಿಯ ಗೌರ್ಮೆಂಟ್ ಶಾಲೆ ಮಕ್ಕಳು ನೋಡಿ. ಎಷ್ಟೋ ಜನ ಭಾರತೀಯರು ತುಂಬ ಓದಿ ಇಲ್ಲೇ ಎಲ್ಲ ಓದಿ ಚೆನ್ನಾಗಾಗಿ ಅಮೇರಿಕಾದಲ್ಲಿ ಸೆಟ್ಲಾಗಿದ್ದಾರೆ. ಎಷ್ಟು ಜನ ಮತ್ತೆ ನನ್ನ ಭಾರತ, ನನ್ನ ಜನ, ನನ್ನ ವಿದ್ಯಾರ್ಥಿಗಳು, ನಾನು ನಡೆದು ಬಂದಂಥ ದಾರಿ, ನನ್ನ ವಿದ್ಯಾರ್ಥಿಗಳು ಅದೇ ನನ್ನ ಭಾರತೀಯರು ಕೂಡ ನನ್ನ ದಾರಿಯಲ್ಲೇ ಬರಬೇಕು ಅಂತ ಯೋಚನೆ ಮಾಡ್ತಾರೆ ನೋಡಿ.
ರಾಮದೇವ್ರವರು ಕ್ಯಾಲಿಫೋರ್ನಿಯಾದಿಂದ ಶ್ರೀನಿವಾಸಪುರಕ್ಕೆ ಬಂದು ಕೆಪಿಎಸ್ಸಿ ಶಾಲೆಗೆ ಭೇಟಿ ನೀಡಿ ಮೋಟಿವೇಶನಲ್ ಸ್ಪೀಚ್ ನೀಡಿದ್ದಾರೆ. ನೋಡೋಣ ಬನ್ನಿ.
ಇರ್ತಾರೆ. ಅವ್ರ ಮನೆಯಲ್ಲಿ ಒಂದು ಕಾರ್ ಇರುತ್ತೆ. ಅವರು ಆ ಮಗನ್ಗೆ ಹೇಳ್ತಾರೆ, ನಾನು ಎಲ್ಲ ಊರಿಗೆ ಹೋಗ್ತಾ ಇದ್ದೀನಿ, ಈ ಕಾರನ್ನು ಎತ್ಕೊಂಡು ಹೋಗ್ಬೇಡ, ನೀನು ಫ್ರೆಂಡ್ಸ್ ಜೊತೆ ಆಟ, ಈ ಕಾರನ್ನು ಎತ್ಕೊಂಡು ಆಚೆ ಹೋಗಬಾರ್ದು ಅಂತ ಹೇಳ್ಬಿಟ್ಟು ಹೋಗ್ತಾರೆ ಬಹಳ ಸ್ಟ್ರಿಕ್ಟಾಗಿ. ಬಟ್ ಆ ಮಗ ಏನು ಮಾಡ್ತಾನೆ, ಆ ಕಾರನ್ನು ತಗೊಂಡು ಇಬ್ಬರು ಹುಡುಗನ ಕರ್ಕೊಂಡು ಹಿಂಗೆ ಜಾಲಿ ರೈಡ್ಗೆ ಶಿಕಾರಿಗೆ ಹೋಗ್ತಾರೆ. ಶಿಕಾರಿಗೆ ಹೋದಾಗ ದಾರಿ ಮಧ್ಯ ಅವ್ರ ತಂದೆ ಹೇಳಿರ್ತಾರೆ, ಸಂಜೆ ಬಂದ್ಬಿಡ್ತೀನಿ ನಾನು ಅಂತ. ಸೊ ಸಂಜೆ ಅಷ್ಟರಲ್ಲಿ ಇವ್ರು ಕಾರ್ ತೊಗೊಂಡು ಹೋಗಿ ಕೊಡಬೇಕು, ಅವರು ಮನೇಲಿ ಇಟ್ಟು ಬಿಡಬೇಕು. ಆ ದಾರಿ ಮಧ್ಯದಲ್ಲಿ ಎಲ್ಲೋ ಒಂದು ಬೆಟ್ಟದ ಪ್ರದೇಶದಲ್ಲಿ ಕಾರ್ ಸ್ಥಗಿತ ಆಗಿಬಿಡುತ್ತೆ, ನಿಂತ್ಕೊಂಡ್ಬಿಡುತ್ತೆ, ಕಾರು ಚಲಿಸ್ಲಿಕ್ಕೆ ಆಗಲ್ಲ, ವಾಹನ ಕೆಟ್ಟೋಗುತ್ತೆ. ಸೊ ಈ ಹುಡುಗ ಭಯ ಬಿದ್ದುಬಿಡ್ತಾನೆ, ನಮ್ಮ ತಂದೆ ಇನ್ನು ಬಂದರೆ ಭಯ, ಇನ್ನೇನೋ ಬೈತಾರೆ ಅಥವಾ ಹೊಡಿತಾರೆ ಅಂತ. ಈಗೇನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ರೆ ಆ ಕಡೆಯಿಂದ ಒಬ್ಬ ಹುಡುಗ ಬಟ್ಟೆ ಎಲ್ಲ ಹರಿದು ಆ ಶಾಲೆಗೆ ಹೋಗಲಿಕ್ಕೆ ಆಗಲ್ಲ ಆ ಒಂದು ಪರಿಸ್ಥಿತಿಯಲ್ಲಿರ್ತಕ್ಕಂಥ ಹುಡುಗ, ಮೈಯಲ್ಲೆಲ್ಲ ಕಪ್ಪು ಕಪ್ಪಾಗಿ ಎಲ್ಲ ಎಲ್ಲೋ ವರ್ಕ್ಶಾಪಲ್ಲಿ ಕೆಲಸ ಮಾಡ್ತಕ್ಕಂತಹ ಹುಡುಗ, ಬಹಳ ನುರಿತನಾಗಿರ್ತಾನೆ. ನೋಡಿದ ತಕ್ಷಣ ಹೇಳ್ಬೋದು ಆತನ್ನ ಬಹಳ ಜಾಣ ಅಂತ. ಮತ್ತು ಶಾಲೆಗೆ ಹೋಗಿಲ್ಲ ಆ ಹುಡುಗ, ಆ ಹುಡುಗ ಶಾಲೆಗೆ ಹೋಗಿಲ್ಲ, ಬಟ್ಟೆ ಎಲ್ಲ ಹರಿದೋಗಿದೆ, ಒಂದು ಸಣ್ಣ ಸೈಕಲಲ್ಲಿ ಹಾಡು ಹೇಳ್ಕೊಂಡು ಹೋಗ್ತಾ ಇರ್ತಾನೆ. ಈ ಮೂರು ಜನ ಹುಡುಗರು ಬಹಳ ಭಯದಿಂದ ಒಬ್ರನ್ನೊಬ್ರು ಬೈಕೊಂಡು ಮಾತಾಡ್ಕೊಳ್ತಾ ಇದ್ದಾಗ ಆ ಹುಡುಗ ಏನು ಬೇಕು ನಿಮ್ಗೇನಾದರೂ ನಾನು ಸಹಾಯ ಮಾಡಲ ಅಂದರೆ, ಇವರು ಆ ಹುಡುಗನ್ನ ಬಹಳ ಕೀಳು ಮಟ್ಟದಲ್ಲಿ ನೋಡ್ತಾರೆ. ನೀನು ನಮಗೇನು ಹೆಲ್ಪ್ ಮಾಡ್ತೀಯಾ, ನೀನು ಇಷ್ಟೇ ಎಷ್ಟಿದೆಯಾ, ನಿನ್ನ ಬಟ್ಟೆ ಸರಿ ಇಲ್ಲ, ನೀನು ಎಲ್ಲಿದೆಯಾ, ನಮ್ಮ ಕಾರ್ ಕೆಟ್ಟೋಗಿದೆ ಅಂತ, ನಾನು ನೋಡ್ಬೋದಾ ನಿಮ್ಮ ಕಾರ್ನ ಸರಿ ಮಾಡ್ಬೋದಾ ಅಂತ. ಸರಿ, ಅದರಲ್ಲಿ ಒಬ್ಬನು ಇರಲಿ ನೋಡೋಣ, ಇನ್ನು ಒಬ್ಬನು ಸಿಕ್ಕಿದಾನಲ್ಲ ಮಾಡಲಿ ಅಂತ ಹೇಳಿ ಅವನಿಗೊಂದು ಚಾನ್ಸ್ ಕೊಡ್ತಾರೆ. ಆ ಹುಡುಗ ಹೇಳ್ತಾನೆ, ಮುಂದ್ಗಡೆ ಓಪನ್ ಮಾಡಿ, ಇಂಜಿನ್ ಓಪನ್ ಮಾಡಿ ಒಂದು 5 ನಿಮಿಷ ಅದರಲ್ಲಿ ತನ್ನ ಕೈಗಳನ್ನು ಹಾಕಿ ಏನೋ ಒಂದು ರಿಪೇರಿ ಮಾಡ್ತಾನೆ. ಮತ್ತೆ ಹೇಳ್ತಾನೆ ಸ್ಟಾರ್ಟ್ ಮಾಡಿ ಅಂತ. ಕಾರ್ ಸ್ಟಾರ್ಟ್ ಆಗುತ್ತೆ. ಕಾರ್ ಸ್ಟಾರ್ಟ್ ಆಗುತ್ತೆ. ಹುಡುಗ ಹೇಳ್ತಾನೆ, ಈ ಶ್ರೀಮಂತನ ಹುಡುಗ 50 ರೂಪಾಯಿ ಕೊಡೋಕೆ ಹೋಗ್ತಾನೆ. ಅವನು 50 ರೂಪಾಯಿ ವಾಪಸ್ ಕೊಟ್ಬಿಟ್ಟು, ಇದರ ಬೆಲೆ 500 ರೂಪಾಯಿ ಅಂತ. ನೀನು ಮಾಡಿದ 5 ನಿಮಿಷ ಕೆಲಸಕ್ಕೆ 500 ರೂಪಾಯ ಅಂತ. ನೀವು ಮೂರು ಜನ 3 ಅವರ್ ಕೂತ್ಕೊಂಡು ಏನೂ ಮಾಡದೇ ಇರ್ತಕ್ಕಂಥದ್ದು ನಾನು 5 ನಿಮಿಷದಲ್ಲಿ ಮಾಡಿ ಹೋಗಿದ್ದೀನಿ, ಅದಕ್ಕೆ ನನ್ನ ಬೆಲೆ 500 ರೂಪಾಯಿ ಅಂತ. ಸೊ ಇದರಿಂದ ನಾನು ಹೇಳಲಿಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಪ್ರತಿ ವೃತ್ತಿಯನ್ನು ನಾವು ಗೌರವ ಕೊಡಬೇಕು. ಯಾವುದೇ ವೃತ್ತಿ ನೀವು ತಗೊಂಡ್ರೂ ಕೂಡ ಅದನ್ನು ಒಳ್ಳೆ ರೀತಿಯಲ್ಲಿ ನುರಿತರಾಗಿ ಅದನ್ನು ಕಲ್ತರೆ ನಮಗೆ ಅದರಲ್ಲಿ ಬದುಕನ್ನು ಕಟ್ಕೋಬೋದು. ನೀವು ಯಾವುದಕ್ಕೂ ದಿಗ್ಭ್ರಾಂತರಾಗದೆ, ಅಯ್ಯೋ ನಾನು ಓದೋಕ್ಕಾಗ್ತಾ ಇಲ್ಲ, ನಾನೇನು ಮಾಡೋಕ್ಕಾಗ್ತಾ ಇಲ್ಲ, ಎಲ್ಲರೂ ಚೆನ್ನಾಗಿ ಓದ್ತಾ ಇದ್ದಾರೆ, ನಾನು ಬೇರೆ ಏನೋ ಮಾಡಬೇಕಾಗತ್ತೆ ಈಗ ಅನ್ನೋ ಭಯ ಇಲ್ದಿರ, ನಿಮ್ಗೆ ಏನೇ ಇಷ್ಟ ಇದ್ದರೂ ಅದನ್ನು 100% ಎಫರ್ಟ್ ಹಾಕಿ ಮಾಡಿದ್ರೆ ನೀವು 100% ಸಕ್ಸಸ್ ಆಗ್ತೀರಾ ಅನ್ನೋ ಒಂದು ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ.
ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋವನ್ನು ತೋರಿಸಿ.